ಎಲ್ಲರಿಗೂ ನಮಸ್ಕಾರ. KSOUನಿಂದ ಒಂದು ನ್ಯೂ ನೋಟಿಫಿಕೇಶನ್ ಬಂದಿದೆ. ಅದೇನೆಂದರೆ online class. Online class start ಆಗಿದೆ. ಯಾವ ಡೇಟ್ನಿಂದ ಯಾರಿಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. 17/2/2025ರಿಂದ online classes start ಆಗ್ತೈತೆ. ಇದರಲ್ಲಿ ಕೊಟ್ಟಿದ್ದಾರೆ, MA CBCS first ಸೆಮಿಸ್ಟರ್ನವರಿಗೆ 17/2/2025ರಿಂದ start ಆಗಿ 23/2/2025ರವರೆಗೂ ಈ ಆನ್ಲೈನ್ ಕ್ಲಾಸು. ಇದು ಫಸ್ಟ್ ಸೆಮಿಸ್ಟರ್ನವರಿಗೆ. ಇನ್ನು ಥರ್ಡ್ ಸೆಮಿಸ್ಟರ್ನವರಿಗೆ 17/2/2025ರಿಂದ 24/2/2025ರವರೆಗೂ ಸೆಕೆಂಡ್ ಸೆಮಿಸ್ಟರ್ ಮತ್ತು ಫಸ್ಟ್ ಸೆಮಿಸ್ಟರ್ನವರಿಗೆ online classes start ಆಗಿದೆ. ಇದನ್ನು ನೀವು KSOU academic platform app ಇದೆ ನೋಡಿ, ಅದನ್ನು ತೋರಿಸ್ತೀನಿ ನೋಡಿ. ಈಗ ಈ ಒಂದು PDFನಲ್ಲಿ ಡೇಟು, ಯಾವ್ಯಾವ ಸಬ್ಜೆಕ್ಟು ಯಾವ್ಯಾವ ಟೈಮಿಗಿದೆ, ಆಮೇಲೆ ಆ ಸಬ್ಜೆಕ್ಟನ್ನು ಯಾರ್ಯಾರು ತಗೊಳ್ತಾರೆ, ಅವ್ರ ಮೊಬೈಲ್ ನಂಬರು ಎಲ್ಲ, ಪ್ರೊಫೆಸರ್ ನಂಬರ್ಸ್ ಕೂಡ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ನೀವು ಅವ್ರಿಗೆ ಕರೆ ಮಾಡಿ, ನಿಮ್ಗೆ ಏನಾದರೂ ಆನ್ಲೈನ್ ಕ್ಲಾಸ್ ಕನೆಕ್ಟ್ ಆಗಲಿಲ್ಲ ಅಂದರೆ ಅವ್ರಿಗೆ ಕರೆ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಡಾಕ್ಟರ್ VM Ramesh sir ಅಂತ, ಅವ್ರ ಮೊಬೈಲ್ ನಂಬರು, ಇಮೇಲ್ ID ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಈ KSOU academic platform app ಇದೆಯಲ್ಲ, ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಇಲ್ಲಿ online classes ಅಂತ ಒಂದು ಆಪ್ಷನ್ ಇದೆ ನೋಡಿ. ಇದನ್ನು ಯಾರಿಗಾದರೂ ಡೌನ್ಲೋಡ್ ಮಾಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಈ online classes ಮೇಲೆ ಕ್ಲಿಕ್ ಮಾಡಿ. ನೀವು ಆನ್ಲೈನ್ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಇಲ್ಲಿ ಲಿಂಕ್ ಎಲ್ಲ ಓಪನ್ ಆಗುತ್ತೆ. ಮುಂದೆ ಲಿಂಕು ಎಲ್ಲ ಕೊಟ್ಟಿರ್ತಾರೆ, ಯಾವ ಟೈಮ್ಗೆ ಯಾವುದು ಅಂತೆಲ್ಲ. ನೀವು classes ಟೈಮ್ ಪ್ರಕಾರ ಇದು ಮಾಡ್ಬೋದು. ಮತ್ತು ನಾನು MA History CBCS ಒಂದು ಇದರಲ್ಲಿ ಗ್ರೂಪ್ನಲ್ಲಿ ಕೂಡ ಲಿಂಕ್ ಹಾಕ್ತೀನಿ. ಆ link MA History CBCS Telegram group ಅದು. ಆ telegram group link ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ನೀವು ನೋಡಿಕೊಂಡು ಟೈಮ್ ಟೇಬಲ್ ಅಲ್ಲಿ ಬರೀ ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಕು, ಕ್ಲಾಸಿಗೆ ಜಾಯ್ನ್ ಆಗುವಂಗೆ ಲಿಂಕ್ ಮಾಡಿರ್ತೀನಿ. ನೀವು ಅದನ್ನು ನೋಡ್ಕೊಂಡು ಕ್ಲಾಸಿಗೆ ಹಾಜರಾಗ್ಬೋದು. ಓಕೆ, ಒಂದು ವೇಳೆ ನೀವು ಒಮ್ಮೊಮ್ಮೆ ಏನು ಮಾಡ್ತಾರೆ ಅಂತಂದರೆ, ಪ್ರೊಫೆಸರ್ ಆದವರು ಲಿಂಕ್ ಕನೆಕ್ಟ್ ಆಗಲಿಲ್ಲ ಅಂತಂದರೆ ಬೇರೆ ಲಿಂಕ್ ಹೊಸದು ಕ್ರಿಯೇಟ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ತಿರ್ತಾರೆ. ಆ ಹೊಸ ಲಿಂಕ್ ಏನಾದರೂ ನಿಮ್ಗೇನಾದರೂ ನಿಮ್ಮ ಕ್ಲಾಸ್ ಕನೆಕ್ಟ್ ಆಗಲಿಲ್ಲ ಅಂತಂದರೆ ಆ ಕನ್ಸಲ್ಟ್ ಪ್ರೊಫೆಸರ್ಗೆ ಕಾಲ್ ಮಾಡಿ, ನಂದು ಕ್ಲಾಸ್ ಕನೆಕ್ಟ್ ಆಗ್ತಾಯಿಲ್ಲ ಅಂತ ಕೇಳ್ಕೊಬೋದು ನೀವು ಕಾಲ್ ಮಾಡಿ. ಓಕೆ, ಇದು ನಿಮಗೆ ಈಗ MA ಹಿಸ್ಟ್ರಿದವರಷ್ಟಿದೆ. ಹಾಗೆ ನೀವು ಬೇರೆ ಬೇರೆ ಸಬ್ಜೆಕ್ಟ್ನವ್ರು ಇದ್ದರೂ ಕೂಡ ನೀವು ತಿಳ್ಕೊಳ್ಳಿ. ನಿಮ್ಮದು KSOU academic platform ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ, ಅದರಲ್ಲಿ ಲಿಂಕ್ ಬಂದಿದೆ ನೋಡ್ಕೊಳ್ಳಿ. ನಿಮ್ಮದು ಕ್ಲಾಸ್ ಸ್ಟಾರ್ಟ್ ಆಗ್ತದೆ, ಎಲ್ಲರದು ಸ್ಟಾರ್ಟ್ ಆಗ್ತೈತೆ. ನಿಮ್ಮ ನಿಮ್ಮ ಸಬ್ಜೆಕ್ಟ್ ಇದ್ದವ್ರು ನೀವು ಓಪನ್ ಮಾಡ್ತಾಯಿರಿ. ನಾ ಹೆಂಗೆ KSOU academic platform app open ಮಾಡಿದ್ ನೀವು ಹಂಗೆ ಓಪನ್ ಮಾಡಿ ಅಲ್ಲಿ ಆನ್ಲೈನ್ ಕ್ಲಾಸ್ ಅಂತ ಆಪ್ಷನ್ ಇದ್ದಲ್ಲಿ ನೋಡ್ಕೊಳ್ಳಿ. ಓಕೆ, ಇನ್ನೊಂದು KSOU ಮಾಹಿತಿ ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you so much, thank you.